ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಬಸವರಾಜ ಬಳ್ಳಾರಿ ಅವರಿಗೆ ಭರ್ಜರಿ ಗೆಲುವು. ನೌಕರರ ಸಂಘದ ಚುನಾವಣೆಯಲ್ಲಿ ಹಳ್ಳಿಕೇರಿ ಮತ್ತು ಡಾಕ್ಟರ್ ಬಸವರಾಜ ಬಳ್ಳಾರಿ ಅವರ ನೇರ ಹಣಾಹಣಿಯಲ್ಲಿ 68 ಜನರು ಮತ ಚಲಾಯಿಸಿದ್ದರು. ಈ ಒಂದು ಚುನಾವಣೆಯಲ್ಲಿ ಡಾಕ್ಟರ್ ಬಸವರಾಜ ಬಳ್ಳಾರಿ ಅವರಿಗೆ 55 ಮತಗಳು ಹಾಕಿದ್ದಾರೆ. ಹಾಗಾಗಿ ಬಳ್ಳಾರಿಯವರು ಭಾರಿ ಅಂತರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಈ ವೇಳೆ ಸರ್ಕಾರಿ ನೌಕರರ ಮಾಜಿ ಜಿಲ್ಲಾಧ್ಯಕ್ಷರಾದ ರವಿ ಗುಂಜಿಕರ್ ಅವರು ಮಾತನಾಡಿ, ಈ ಚುನಾವಣೆ ಗದಗ ಜಿಲ್ಲೆಗೆ ಮಾದರಿಯಾದಂಥ ಚುನಾವಣೆ. ಗದಗ ಜಿಲ್ಲೆ ಆದ ನಂತರ ಪ್ರಪ್ರಥಮವಾಗಿ ಸರ್ಕಾರಿ ನೌಕರರ ಚುನಾವಣೆ ಇದಾಗಿದ್ದು, ಚುನಾವಣೆಯಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿಯಾದ ಬಸವರಾಜ ಬಳ್ಳಾರಿ ಅವರು ಅಭೂತಪೂರ್ವ ವಿಜಯ ಸಾಧಿಸಿದ್ದಕ್ಕೆ ಸಂತಸ ತಂದಿದೆ. ಹಾಗಾಗಿ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು. ಈ ವೇಳೆ ಗದಗ ಜಿಲ್ಲೆಯ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಬಸವರಾಜ ಬಳ್ಳಾರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಗದಗ ಜಿಲ್ಲೆ ಮಾದರಿಯಾಗಿದೆ. ಈ ಮಾದರಿ ಜಿಲ್ಲೆಯೊಳಗ ಯಾರೋ ಒಂದು ಬೇಕಾಬಿಟ್ಟಿಯಾಗಿ ನಮ್ಮನ್ನ ಈ ಒಂದು ಚುನಾವಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ದುಷ್ಟಶಕ್ತಿಗಳಿಗೆ ಇವತ್ತು ಸರಿಯಾದ ಇನ್ನು ಮುಂದೆ ಈ ಒಂದು ಸಂಘದ ಒಂದು ಶಕ್ತಿಯನ್ನ ನೀವು ಪರೀಕ್ಷೆ ಮಾಡಿದಿರಿ. ಇನ್ನು ಮುಂದೆ ನೀವು ಈ ಸಂಘಕ್ಕೆ ಇಂಥ ಒಂದು ದುಷ್ಟ ವಿಚಾರಗಳನ್ನು ನೀವು ತಂದಿದ್ದೇ ಆದರೆ ಮುಂದಿನ ದಿನಮಾನದಾಗ ಇದಕ್ಕಿಂತ ಒಳ್ಳೆ ರೀತಿಯೊಳಗೆ ನಾವು ನಿಮಗೆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ, ನನ್ನ ಇವತ್ತು ಗದಗ ಜಿಲ್ಲೆಯ ಎಲ್ಲ ಸರ್ಕಾರಿ ನೌಕರರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದು ಬಸವರಾಜ ಬಳ್ಳಾರಿ ಒಂದು ವಿಜಯಮಾಲೆ ಅಷ್ಟೇ ಅಲ್ಲ, ಸಮಸ್ತ ನನ್ನ ಗದಗ ಜಿಲ್ಲೆಯ ನೌಕರರ ವಿಜಯಮಾಲೆ ಅಂತ ಹೇಳಿ ಈ ಮೂಲಕ ನಿಮ್ಮೆಲ್ಲರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಪದಾಧಿಕಾರಿಗಳನ್ನ ಭೇಟಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು 7 ಗಂಟೆ ಕರೆದ್ರೆ ಸರ್ ನಾವು ಎಲ್ಲರೂ ಕೂಡ ವಿಶೇಷವಾಗಿ ನಮ್ಮ ವಾಲ್ಮೀಕಿ ಸರ್ ಆಗಿರ್ಬೋದು, ಲಿಂಗರಾಜ್ ಸರ್ ಆಗಿರ್ಬೋದು, ಮತ್ತು ಅಷ್ಟಲ್ಲದೆ ನನ್ನ ವಿಶೇಷವಾಗಿ ನಮ್ಮ ರಾಜೀವ್ ಖಂಡ್ರೆಗಳು ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ನಮ್ಮ ಜಂಟಿ ಕಾರ್ಯದರ್ಶಿಗಳು ಅವರು ಕೂಡ ಬಹಳಷ್ಟು ತಮ್ಮ ಹಗಲಿನ ಸಂಶೋಧನೆ ಈ ಒಂದು ಕಾರಣೀಕರ್ತರಾಗಿರ್ತಕ್ಕಂಥ ಜಯಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನನ್ನೆಲ್ಲ ಅಭಿಮಾನಿ ದೇವರುಗಳಿಗೆ, ಜೊತೆಗೆ ನಾನು ಯಾರಿಗೆ ನನ್ನ ಅಭಿಮಾನಿಗಳಿಗೆ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರು ಕೂಡ ನಾನು ಇಲ್ಲಿ ಎಲ್ಲರ ಪೂರ್ವಕವಾಗಿ ನಿಮಗೆಲ್ಲರಿಗೂ ಕೂಡ ಈ ಒಂದು ವಿಜಯದ ಮಾಲೆಯನ್ನು ನಾನು ತಗೊಳ್ಳಲ್ಲ, ಇದು ನಾನೆಲ್ಲ ನಿಮಗೆ ಹಾಕ್ತೀನಿ.